ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಆ, ಕಾಕತೀಯ ಎಜುಕೇಷನ್ ಸೊಸೈಟಿ ಶ್ರೀ ಈದಲ್ ಶ್ರೀ ರಾಮಮೂರ್ತಿ ಸ್ಮಾರಕ ಕಿರಿಯ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ವೆಲ್ಲಂಕಿ ರಾಮಕೃಷ್ಣ ವರ್ಮ ಪ್ರೌಢಶಾಲೆ ಇಲ್ಲಿ ಖಾಲಿರುವಂತಹ ವಿವಿಧ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಬಹಳ ಮುಖ್ಯವಾಗಿ ಪ್ರೌಢಶಾಲೆಯಲ್ಲಿ ಆಂಗ್ಲ ಮಾಧ್ಯಮ ಬೋಧಿಸಲು ಅನುಭವವುಳ್ಳ ಶಿಕ್ಷಕರಿಗೆ ಮೊದಲ ಆದ್ಯತೆಯನ್ನು ನೋಡುವುದಾಗಿ ಕೊಡುವುದಾಗಿ ಇಲ್ಲಿ ಹೇಳಿದ್ದಾರೆ. ಆಯ್ಕೆಯಾದಂಥ ಶಿಕ್ಷಕರಿಗೆ ಆಕರ್ಷಕ ವೇತನ ನೀಡಲಾಗುವುದು ಮತ್ತು ಹಾಸ್ಟೆಲ್ನಲ್ಲಿ ಇರುವ ಬೋಧಕರಿಗೆ ವಸತಿ ಮತ್ತು ಊಟದ ವ್ಯವಸ್ಥೆಯೊಂದಿಗೆ ಆಕರ್ಷಕ ವೇತನವನ್ನು ನೀಡಲಾಗುತ್ತೆ ಎಂಬ ಮಾಹಿತಿಯಲ್ಲಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಆಯ್ಕೆಯಾದಂಥ ಶಿಕ್ಷಕರು ವಸತಿ ನಿಲಯವನ್ನು ಕೂಡ ಪಡೆದುಕೊಂಡು ಬೋಧನೆಯನ್ನು ಮಾಡಬಹುದು. ಯಾವೆಲ್ಲ ವಿಷಯಗಳ ಕುರಿತು ಬೋಧನೆ ಮಾಡಬೇಕಾಗುತ್ತೆ ಉಪನ್ಯಾಸಕರು ಮತ್ತು ಯಾವೆಲ್ಲ ವಿಷಯಗಳು ಖಾಲಿ ಇವೆ ಆ ಸಂಸ್ಥೆಯಲ್ಲಿ ಅಂತ ನೋಡೋದಾದರೆ, ಇಂಗ್ಲೀಷ್, ಹಿಂದಿ, ಚಿತ್ರಕಲಾ, ವಿಜ್ಞಾನ, ಸಮಾಜ ವಿಜ್ಞಾನ, ನರ್ಸರಿ ಶಿಕ್ಷಕರು, ಹಾಸ್ಟೆಲ್ ವಾರ್ಡನ್, ದೈಹಿಕ ಶಿಕ್ಷಕರು, ಹೀಗೆ ಹುದ್ದೆಗಳ ಅನುಸಾರವಾಗಿ ಅಭ್ಯರ್ಥಿಗಳು ವಿದ್ಯಾರ್ಹತೆಯನ್ನು ಹೊಂದಿರಬೇಕಾಗುತ್ತೆ. ಇಂಗ್ಲೀಷಿಗೆ ಬಿ ಎ ಬಿ ಎಡ್, ಅದರಲ್ಲಿ ವಿಶೇಷವಾಗಿ English B A B Ed ಆಗಿರಬೇಕು ಅವ್ರದ್ದು. ಹಿಂದಿ ಬಿ ಎಡ್ ಮತ್ತು ಹಿಂದಿ, ಚಿತ್ರಕಲಾ ಬಿ ಎಫ್ ಎ, ವಿಜ್ಞಾನ ವಿಷಯಕ್ಕೆ B S C B Ed, ಸಮಾಜ ವಿಜ್ಞಾನ B A B Ed, nursery ಶಿಕ್ಷಕರು ಯಾವುದೇ ಪದವಿ ಅಥವಾ D Ed, hostel warden B S C ಅಥವಾ ಬಿ ಕಾಮ್, ದೈಹಿಕ ಶಿಕ್ಷಕರು ಬಿ ಎ ಬಿ ಪೆಡ್. ಒಟ್ಟು ವಿಷಯವಾರು ಮತ್ತು ಉದ್ಯೋಗವಾರು ಸಂಖ್ಯೆಗಳನ್ನು ಕೂಡ ನೋಡ್ಬೋದು ಇಲ್ಲಿ. ಆ, ಆಸಕ್ತಿ ಇರುವಂಥ ಅಭ್ಯರ್ಥಿಗಳು ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನೇರ ಸಂದರ್ಶನಕ್ಕೆ ಹೋಗಬೇಕಾಗುತ್ತೆ. ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ಪ್ರಾರಂಭವಾಗಿ ಒಂದು ಗಂಟೆ ಮೂವತ್ತು ನಿಮಿಷವರೆಗೆ ಸಂದರ್ಶನ ಅವಧಿ ಇರುತ್ತೆ. ನೀ ಈ ಅವಧಿ ಒಳಗಡೆ ಹೋಗಿ ಸಂದರ್ಶನ ಕೊಡಬೇಕಾಗುತ್ತೆ. ಸಂದರ್ಶನಕ್ಕೆ ಹೋಗಬೇಕಾದ ಸ್ಥಳ ಯಾವುದಾದ್ರೂ ನಿಮಗೆ ಗೊತ್ತಿಲ್ಲ ಅಂತಂದರೆ ಇಲ್ಲಿ ಕೊಟ್ಟಿರುವಂತಹ ಮೊಬೈಲ್ ಸಂಖ್ಯೆಯನ್ನು ಕೂಡ ನೀವು ಸಂಪರ್ಕ ಮಾಡಿ ಮಾಹಿತಿಯನ್ನು ಪಡೆಯಬಹುದು. ಇನ್ನು ಹೆಚ್ಚುವರಿ ಯಾವುದೇ ಮಾಹಿತಿ ಬೇಕಾದಲ್ಲಿ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಆ, ಶಾಲೆಯ ಮುಖ್ಯೋಪಾಧ್ಯಾಯರ ಮೊಬೈಲ್ ಸಂಖ್ಯೆಯನ್ನು ಕೂಡ ಇಲ್ಲಿ ಕೊಟ್ಟಿರ್ತಾರೆ. ನೀವು ಅದನ್ನು ಬಳಸಿ ನೀವು ಮಾಹಿತಿಯನ್ನು ಪಡೆಯಬಹುದು. ಆ ಸಂಖ್ಯೆಗಳನ್ನು ನಮ್ಮ ಚಾನಲ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ಅದನ್ನು ಬಳಸಿ ನೀವು ಹೆಚ್ಚುವರಿ ಮಾಹಿತಿಯನ್ನು ಪಡ್ಕೊಳ್ಬಹುದು. ಯಾವುದೇ ಗೊಂದಲಗಳಿದ್ದಲ್ಲಿ ಮಾಹಿತಿಯನ್ನು ಪಡ್ಕೊಳ್ಬೋದು. ಆ, ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಉದ್ಯೋಗದ ನಿರೀಕ್ಷೆಯಲ್ಲಿರುವಂಥ ಅಭ್ಯರ್ಥಿಗಳಿಗೆ ಇದೊಂದು ಉಪಯುಕ್ತ ಮಾಹಿತಿ ಆಗಿರುತ್ತೆ. ಇಂತಹ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನನ್ನು ಒತ್ತಿ. ಏಕೆಂದರೆ ಕಡಿಮೆ ಸಮಯದಲ್ಲಿ ಹೆಚ್ಚು ಮಾಹಿತಿಯನ್ನು ಪ್ರಸಾರ ಮಾಡುವಂಥ ಕೆಲಸವನ್ನು ನಮ್ಮ ಚಾನಲ್ಲು ನಿರಂತರವಾಗಿ ಮಾಡ್ತಾಯಿದೆ. ಮತ್ತೆ ಇಂತಹ ಅವಕಾಶಗಳಿಗೆ ನೀವು ಪ್ರೋತ್ಸಾಹವನ್ನು ನೀಡಿ. ಮತ್ತೆ ಸಿಗೋಣ. ನಮಸ್ಕಾರ.